ಈ ಬಾರಿ ಬೆಂಗಳೂರಿನಲ್ಲಿ, ಅಂದರೆ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನೀರಿಗಾಗಿ ಸಾಕಷ್ಟು ಸಮಸ್ಯೆ ಇದೆ. ಸಮಸ್ಯೆ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಬಿಬಿಎಂಪಿ ಅಧಿಕಾರಿಗಳ ನೇತೃತ್ವದಲ್ಲಿ ಮಹತ್ವದ ಸಭೆಯನ್ನು ಮಾಡಲಾಗಿತ್ತು. ಆ ಸಭೆಯಲ್ಲಿ ಕೆಲವೊಂದಿಷ್ಟು ನಿರ್ಣಯಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಇವತ್ತಿನ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯಿತು ಅನ್ನೋದ್ರ ಬದ ಅನ್ನೋದ್ರ ಒಂದು ವರದಿ ಇದೆ ನಿಮ್ಮ ಮುಂದೆ. ಬೇಸಿಗೆ ಆರಂಭದಲ್ಲಿಯೇ ನಗರದಲ್ಲಿ ನೀರಿನ ಹಾಹಾಕಾರ. ನೀರಿನ ಸಮಸ್ಯೆಗೆ ಒಂದು ಕ್ಷೇತ್ರಕ್ಕೆ ಹತ್ತು ಕೋಟಿ ರೂಪಾಯಿ ಮೀಸಲು. ಟ್ಯಾಂಕರ್ ಮಾಫಿಯಾಗೆ ಕಡಿವಾಣ ಹಾಕಲು ನಿರ್ಧಾರ. ರಾಜ್ಯದೆಲ್ಲೆಡೆ ಬರಗಾಲ ತಾಂಡವವಾಡ್ತಿದೆ. ಇದು ರಾಜಧಾನಿ ಬೆಂಗಳೂರನ್ನ ಬಿಟ್ಟಿಲ್ಲ. ಒಂದು ಕಾಲು ಕೋಟಿ ಜನಸಂಖ್ಯೆ ಹೊಂದಿರುವ ರಾಜ್ಯ ರಾಜಧಾನಿಗೆ ಕುಡಿಯುವ ನೀರು ಪೂರೈಕೆ ಮಾಡೋದು ಸರ್ಕಾರಕ್ಕೆ ದೊಡ್ಡ ಸವಾಲಾಗಿದೆ. ಅಂತರ್ಜಲ ಮಟ್ಟ ದಿನ ದಿನಕ್ಕೂ ಬತ್ತಿ ಹೋಗ್ತಿರೋದ್ರಿಂದ ನಗರದಲ್ಲಿರುವ ಬೋರ್ವೆಲ್ಗಳು ಹಂತ ಹಂತವಾಗಿ ಬತ್ತಿ ಹೋಗ್ತಿವೆ. ಇದರಿಂದ ಕಾವೇರಿ ನೀರಿಗೆ ಫುಲ್ ಡಿಮ್ಯಾಂಡ್ ಹೆಚ್ಚಾಗ್ತಿದೆ. ಆದರೆ ಕಾವೇರಿ ಜಲಾಯನದಲ್ಲಿ ನೀರಿನ ಮಟ್ಟ ಕೂಡ ಇಳಿಕೆ ಆಗ್ತಿದೆ. ಇದರಿಂದ ಜನರು ನೀರಿನ ಟ್ಯಾಂಕರ್ ಮೊರೆ ಹೋಗ್ತಿದ್ದಂಗೆ ಟ್ಯಾಂಕರ್ ಮಾಫಿಯಾ ಜೋರಾಗ್ತಿದೆ. ಇದಕ್ಕಾಗಿಯೇ ಇಂದು ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಬಿಬಿಎಂಪಿ, ಜಲಮಂಡಳಿ ಹಾಗೂ ನಗರಾಭಿವೃದ್ಧಿ ಇಲಾಖೆ ಹಿರಿಯ ಅಧಿಕಾರಿಗಳು ಮಹತ್ವದ ಸಭೆಯನ್ನು ನಡೆಸಿ ಕುಡಿಯುವ ನೀರಿನ ಪೂರೈಕೆ ತೊಂದರೆ ಆಗದಂತೆ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಜೊತೆ ಜಲಮಂಡಳಿ ಹಿರಿಯ ಅಧಿಕಾರಿಗಳು ಚರ್ಚೆ ನಡೆಸಿದ್ರು. ಟ್ಯಾಂಕರ್ ಮಾಫಿಯಾ ಕಡಿವಾಣಕ್ಕೆ ಎಚ್ಚರಿಕೆ ನೀಡಿದ್ರೆ ಹೊರತು ಕ್ರಮ ಕೈಗೊಳ್ಳುವ ಕುರಿತು ಸ್ಪಷ್ಟ ನಿರ್ಧಾರ ಸಭೆಯಲ್ಲಿ ತೆಗೆದುಕೊಳ್ಳಲಿಲ್ಲ.
ಮಳೆ ಫೇಲ್ ಆಗಿರುವುದರಿಂದ ನೀರಿನ ಮಟ್ಟ, ನಮ್ದು ಅಂತರ್ಜಲ ಮಟ್ಟ ಕೆಳಗಡೆ ಇಳಿದಿರುವುದರಿಂದ, ಆ, ಮತ್ತು ಸ್ವಲ್ಪ ಕಾವೇರಿ ನದಿಯಲ್ಲಿನೂ ಇರ್ತಕ್ಕಂಥ ಜಲದ ಪ್ರಮಾಣ ಕಡಿಮೆ ಇರ್ಬೋದು. ಅದರಿಂದ ಆ ಎಲ್ಲ ಸಮಸ್ಯೆಗಳಿಂದ ಆ, ಜನರಿಗೆ ನೀರು ಎಷ್ಟು ಮಟ್ಟಕ್ಕೆ ಏನಾಗಿದೆ, ಒಂದು ಮುಂದೆ ಏನ್ ನಾವು ಸಮನ್ವಯ ಸಾಧಿಸಬೇಕು B W S S B ಜೊತೆಗೆ ಮತ್ತು ಬಿ ಡಬ್ಲ್ಯೂ ಎಸ್ ಎಸ್ ಬಿದು ಏನು ಪ್ಲಾನ್ ಇದೆ ಈ ಬೇಸಿಗೆಯಲ್ಲಿ ಬರ್ತಕ್ಕಂಥ ಸಮಸ್ಯೆಗೆ ಎದುರಿಸಲಿಕ್ಕೆ, ಅದಕ್ಕೆ ಅವ್ರು ಬಂದಿದ್ದಾರೆ. ತಮ್ಮೆಲ್ಲರೂ ಪರವಾಗಿ ಅವರಿಗೆ ಸ್ವಾಗತಿಸುತ್ತಾ.
ಇನ್ನು ಬೆಂಗಳೂರಿಗೆ ಸದ್ಯ ಕಾವೇರಿಯಿಂದ ನಿತ್ಯ ಒಂದು ಸಾವಿರದ ನಾನೂರ ಐವತ್ತು ಎಂಎಲ್ಡಿ ನೀರು ಪಡೆಯಲಾಗ್ತಿದೆ. ಇದೀಗ ಒಂದು ಸಾವಿರದ ಐದುನೂರ ಎಪ್ಪತ್ತೆರಡು ಎಂಎಲ್ಡಿ ನೀರನ್ನ ಪಡೆಯಲಾಗ್ತಿದೆ. ಹನ್ನೊಂದು ಸಾವಿರ ಸಾರ್ವಜನಿಕ ಬೋರ್ವೆಲ್ಗಳು ಇದ್ದು ಇದರಲ್ಲಿ ಎಂಟು ನೂರಕ್ಕೂ ಹೆಚ್ಚು ಬೋರ್ವೆಲ್ ಬಂದಾಗಿವೆ. ಶೇಕಡ ನಲವತ್ತರಿಂದ ಐವತ್ತರಷ್ಟು ಬೋರ್ವೆಲ್ನಲ್ಲಿ ಕುಡಿಯುವ ನೀರು ಲಭ್ಯವಾಗ್ತಿಲ್ಲ. ಈ ಹಿನ್ನೆಲೆ ನಗರಕ್ಕೆ ಕಾವೇರಿ ನೀರಿಗೆ ಹೆಚ್ಚಿನ ಡಿಮ್ಯಾಂಡ್ ಶುರುವಾಗಿದೆ. ಎಲ್ಲೆಲ್ಲಿ ಬೋರ್ವೆಲ್ ಸಮಸ್ಯೆ ಇದೆಯೋ ಅಲ್ಲಿ ಪರ್ಯಾಯ ಮಾರ್ಗವಾಗಿ ಕುಡಿಯುವ ನೀರು ಟ್ಯಾಂಕರ್ ಮೂಲಕ ಪೂರೈಕೆ ಮಾಡಿ ಹೊಸ ಬೋರ್ವೆಲ್ ಕೊರೆಯಲು ಬಿಬಿಎಂಪಿ, ಜಲಮಂಡಳಿ ನಿರ್ಧರಿಸಿದೆ.
ಇದಕ್ಕೆ ಸರ್ಕಾರ ಕೂಡ ಒಂದು ಕ್ಷೇತ್ರಕ್ಕೆ ಹತ್ತು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದೆ. ಏಪ್ರಿಲ್ನಲ್ಲಿ ಬೋರ್ ಕೊರೆಸಿ ಮೇ ಮೊದಲ ವಾರದಲ್ಲಿ ನೀರಿನ ಸಮಸ್ಯೆಗೆ ಮುಕ್ತಿ ಸಿಗಲಿದೆ ಅಂತ ಹೇಳಲಾಗ್ತಿದೆ. ಒಟ್ಟಾರೆ ಬೇಸಿಗೆ ಆರಂಭದಲ್ಲಿಯೇ ನಗರದಲ್ಲಿ ಕುಡಿಯುವ ನೀರಿಗೆ ಅಭಾವ ಎದುರಾಗಿದೆ. ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ವಿಕೋಪಕ್ಕೆ ಹೋದ್ರೆ ಬರಗಾಲ ನಿರ್ವಹಣೆ ಅಧಿಕಾರ ಬಳಸಿಕೊಂಡು ನಗರದಲ್ಲಿರುವ ಮೂರು ಸಾವಿರ ಟ್ಯಾಂಕರ್ಗಳನ್ನು ವಶಕ್ಕೆ ಪಡೆಯುವ ಚಿಂತನೆಯಲ್ಲಿ ಬಿಬಿಎಂಪಿ ಇದೆ. ಇದು ಎಷ್ಟು ಪರಿಣಾಮಕಾರಿಯಾಗಿ ನಡೆಯುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮರಾಮ್ಯಾನ್ ನಾಗರಾಜ್ ಜೊತೆ ಭವ್ಯ ಸುನೀಲ್, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.